ನಮಸ್ಕಾರ. ನಿಮಗಾಗಿ ಒಂದೆರಡು ಹನಿಗವನಗಳು. ಮೊದಲನೇ ಹನಿಗವನ ಶೀರ್ಷಿಕೆ ಗುಟ್ಟು. ಗೆಳೆಯ ಕೇಳಿದ, ಏನು ನಿಮ್ಮ ಸುಖ ಸಂಸಾರದ ಗುಟ್ಟು? ಗೆಳೆಯ ಕೇಳಿದ, ಏನು ನಿಮ್ಮ ಸುಖ ಸಂಸಾರದ ಗುಟ್ಟು? ನಾನಂದೆ, ಗುಟ್ಟೇನಿಲ್ಲ, ಮಡದಿ ಹೇಳಿದ್ದಕ್ಕೆಲ್ಲ ಹೂಂಗುಟ್ಟು. ಎರಡನೆಯ ಹನಿಗವನ ಶೀರ್ಷಿಕೆ ನಾನು. ಚಳಿಗಾಲದಲ್ಲಿ ಮಾತ್ರ ನನ್ನಾಕೆಗೆ ನೆನಪಾಗುತ್ತೇನೆ ನಾನು. ಚಳಿಗಾಲದಲ್ಲಿ ಮಾತ್ರ ನನ್ನಾಕೆಗೆ ನೆನಪಾಗುತ್ತೇನೆ ನಾನು. ಬೇಸಿಗೆಯಲ್ಲಿ ಒದ್ದೋಡಿಸುತ್ತಾಳೆ, ಮೈ ತಂಪಾಗಿಸಲು ಇದೆಯಲ್ಲ ಫ್ಯಾನು. ಮೂರನೆಯ ಹನಿಗವನ ಶೀರ್ಷಿಕೆ ಆಕೆ. ಅಂದು ಆಕೆ ನನ್ನ ಪ್ರೀತಿಗೆ ಒಲಿದಳು. ಅಂದು ಆಕೆ ನನ್ನ ಪ್ರೀತಿಗೆ ಒಲಿದಳು. ವರಿಸಿದ ಮೇಲೆ ಬಾಯನ್ನೇ ಹೊಲಿದಳು. ಹೆಚ್ಚಿನ ಹನಿಗವನಗಳೊಂದಿಗೆ ನಾಳೆ ಭೇಟಿಯಾಗ್ತೇನೆ. ನಮಸ್ಕಾರ.